ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಚಿಕನಿಂದ ಒಂದು ಅದ್ಭುತ ರೆಸಿಪಿನ ನಿಮಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಒಂದು ಅರ್ಧ ಕೆ ಜಿ ಚಿಕನ್ನ ತೊಳೆದ್ಬಿಟ್ಟು ನೀರೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅರ್ಧ ಕೆ ಜಿ ಇದೆ ಇದು. ಇದ್ರದ್ದು ನಾನು ಒಂದು ಅದ್ಭುತ ರುಚಿ ಕೊಡುವಂತಹ ರೆಸಿಪಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಖಂಡಿತ ನೀವು ಯಾವತ್ತೂ ತಿಂದಿರಲಿಕ್ಕಿಲ್ಲ ಅಂತಹ ಒಂದು ಒಳ್ಳೆ ರೆಸಿಪಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತಾ ಇದ್ದೀನಿ. ನೋಡಿ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಸ್ವಲ್ಪ ಪುದೀನ ಸೊಪ್ಪು. ಇದಕ್ಕೆ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಇದ್ರ ಹೆಸರೇನಪ್ಪ ಅಂದರೆ ಚಿಕನ್ ಗ್ರೀನ್ ಚಿಲ್ಲಿ ಚಾಪ್ಸ್ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಗ್ರೀನ್ ಮಸಾಲ ಇದಕ್ಕೆಲ್ಲ ನಾವು ಯೂಸ್ ಮಾಡ್ತಾಯಿರೋದು. ನೋಡಿ, ಈಗ ಬೆಳ್ಳುಳ್ಳಿ ಒಂದು ನಾಲ್ಕು ಗೆಡ್ಡೆ ತೊಗೊಂಡಿದ್ದೀನಿ, ನಾಟಿ ಬೆಳ್ಳುಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು ಫ್ಲೇವರು, ಇದು ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನ ಬಿಡಿಸ್ಬಿಟ್ಟು ತೊಳೆದು ಮಿಕ್ಸಿ ಜಾರಲ್ಲೇ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಈಗ ನೋಡಿ ಒಂದು ಅರ್ಧ ಇಂಚು ಶುಂಠಿ ಹಾಕೋಬೇಕು. ಶುಂಠಿ ಜಾಸ್ತಿ ಏನು ಹಾಕಬೇಕಾಗಿಲ್ಲ, ಅರ್ಧ ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ಅದಕ್ಕೆ ಏನೆಲ್ಲ ಗರಂ ಮಸಾಲೆ ಬೇಕು ಅಂತ ಎರಡು ಏಲಕ್ಕಿ, ಒಂದು ಎರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಒಂದು ಆರು ಲವಂಗ ತೊಗೊಂಡಿದ್ದೀನಿ, ಒಂದು ಎಂಟು ಕಾಳು ಮೆಣಸು ತೊಗೊಂಡಿದ್ದೀನಿ. ನೋಡಿ, ಒಂದು ಕಾಲು ಚಮಚ ಇಲ್ಲಿ ಸೋಂಪು ತಗೊಂಡಿದ್ದೀನಿ ನಾನು. ನೀವು ಬೇಕಾದರೆ ಸೋಂಪು ಇಲ್ಲಾಂದರೆ ಜೀರಿಗೆ ಕೂಡ ಹಾಕೋಬೋದು, ಅಥವಾ ಸ್ಕಿಪ್ ಕೂಡ ಮಾಡ್ಕೋಬೋದು ಅದನ್ನು. ಇದಿಷ್ಟು ಬೇಕಾಗುವಂತಹ ಒಂದು ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ ಇದಕ್ಕೆ. ಈರುಳ್ಳಿ ನೋಡಿ, ಒಂದು ಈರುಳ್ಳಿ ಆ್ಯಕ್ಚುಲಿ ಸಿಪ್ಪೆ ತೆಗೆದು ಅದನ್ನು ಸಹ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಹೆಚ್ಚಿಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ. ಎಲ್ಲನೂ ಹಸಿದೇ ಹಾಕೊಬಿಟ್ಟು ನಾನು ರುಬ್ಕೊಳ್ತಾ ಇದ್ದೀನಿ. ನಾನು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ಮಿಕ್ಸಿಗೆ ಈಗ ಹಸಿ ಮೆಣಸಿನ್ಕಾಯಿ ನೋಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಎಂಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ನಾವು, ಹಾಗಾಗಿ ಎಂಟು ಹಾಕ್ಕೊತಾ ಇದ್ದೀನಿ ನಾನು. ನೀವು ಸ್ವಲ್ಪ ಕಡಿಮೆ ಬೇಕಾದರೂ ಮಾಡ್ಕೋಬೋದು ಅಥವಾ ಜಾಸ್ತಿ ಬೇಕಾದರೂ ಮಾಡ್ಕೋಬೋದು ಮೆಣಸಿನ್ಕಾಯಿನ. ಖಾರಕ್ಕೆ ನಿಮ್ಗೆ ಅನುಕೂಲಕ್ಕೆ, ಖಾರ ಹೇಗೆ ತಿಂತೀರ ನೀವು ಆ ಥರ ಯೂಸ್ ಮಾಡ್ಕೊಳ್ಳಿ ಮೆಣಸಿನ್ಕಾಯಿನ. ಆ್ಯಕ್ಚುಲಿ ನಾವು ಬೇರೆ ಖಾರದ ಪುಡಿ ಎಲ್ಲ ಯೂಸ್ ಮಾಡ್ತಾಯಿಲ್ಲ ಆ್ಯಕ್ಚುಲಿ, ಯಾಕಂದರೆ ಆ್ಯಕ್ಚುಲಿ ಇದು ಚಿಕ್ ಇದು ಗ್ರೀನ್ ಚಿಲ್ಲಿ ಚಾಪ್ಸ್. ಹಾಗಾಗಿ ನೋಡಿ, ಇದು ರುಬ್ಕೊಂಡು ಬಂದಿದ್ದೀನಿ. ಇವಾಗ ನೈಸಾಗಿ ರುಬ್ಕೋಬೇಕು ಇದನ್ನು ತುಂಬಾ. ನೋಡಿ, ಅದಕ್ಕೆ ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಒಂದು ಮುಕ್ಕಾಲು ಚಮಚದಷ್ಟು ನಾನು ಅಚ್ಚ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಇದಿಷ್ಟು ಈ ಪೇಸ್ಟಿಗೆ ಹಾಕುವಂತಹ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ನೋಡಿ, ಎಲ್ಲನೂ ರುಬ್ಕೊಂಡಿದ್ದಾಯ್ತು. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ರುಬ್ಬಿದ್ದಾಯಿತು ಮಸಾಲೆ ಎಲ್ಲ. ಈಗ ನಾವು ಸ್ಟವ್ ಮೇಲೆ ಒಂದು ಪಾತ್ರೆ ಇಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಈಗ ನಾನು ಎಣ್ಣೆ ಹಾಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು. ನಂತರ ಈಗ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೀಗ ಎರಡೂವರೆ ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಾದರೆ ಎಣ್ಣೆ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಒಂದು ಈರುಳ್ಳಿ, ಸಣ್ಣದು ಈರುಳ್ಳಿನ ಹೆಚ್ಚಿಬಿಟ್ಟು ನೋಡಿ ಇದರಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ತುಂಬಾ ಈಸಿ ಹಾಗೆ ಟೇಸ್ಟಿ, ಸ್ವಲ್ಪ ಟೈಮ್ ತೊಗೋಬೋದು, ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ ಇದನ್ನು ರೆಡಿ ಮಾಡೋದಕ್ಕೆ. ನೋಡಿ, ಈಗ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನೋಡಿ, ಈ ಕಲರ್ ಬರೋಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ ಈರುಳ್ಳಿನ. ಆ್ಯಕ್ಚುಲಿ ಈಗ ಚಿಕನ್ ಒಂಚೂರು ನೀರಿರಬಾರ್ದು, ಆ ಥರ ಬಸ್ತಿಟ್ಕೋಬೇಕು ಚಿಕನ್ನಲ್ಲಿ. ಚಿಕನನ್ನು ಈಗ ಎಣ್ಣೆಯಲ್ಲಿ ಒಂದು ನಿಮಿಷ ನಾನು ಫ್ರೈ ಮಾಡ್ಕೊತೀನಿ ಚಿಕನ್ನ. ಈ ಥರನೇ ಮಾಡಬೇಕು, ಯಾಕಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಒಂದು ನಿಮಿಷಗಳ ಕಾಲ ನಾನು ಇದು ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡ್ಬಿಟ್ಟು ಚಿಕನ್ನ ನಾನು ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ತಿನ್ಬೋದು ನೀವು. ಪೂರಿಗಂತೂ ಸಖತ್ತಾಗಿರುತ್ತೆ, ದೋಸೆಗೂ ಕೂಡ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಬರುತ್ತೆ. ಸೈಡ್ ಡಿಶಾಗಿ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ತಿಳಿಸಾರು, ಬೇಳೆ ಸಾರು, ಸೊಪ್ಪು ಸಾರು ಆ ಥರ ಮಾಡ್ಕೊಂಡಾಗ ಈ ಥರ ಮಾಡ್ಕೊಬಿಟ್ಟು ಸೈಡ್ ಡಿಶಾಗಿ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಅದ್ಭುತ ರುಚಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಬೇಗನೆ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಆಗಿರುತ್ತೆ ಇದು. ನೋಡಿ, ಒಂದು ನಿಮಿಷಗಳ ಕಾಲ ನಾನು ಈ ಚಿಕನನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ಈಗ ಸಪ್ರೇಟ್ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ. ಚಿಕನಿಂದ ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಎಣ್ಣೆ ಹಾಗೆ ಇದೆ ಇಲ್ಲಿ ತಳದಲ್ಲಿ. ನಾವು ನೀರು ಇರಲಿಲ್ಲ ಚಿಕನ್ನಲ್ಲಿ, ಹಾಗಾಗಿ ಎಣ್ಣೆ ಹಾಗೆ ಉಳ್ಕೊಂಡಿದೆ. ಈ ಎಣ್ಣೆಗೆ ನಾವು ರುಬ್ಬಿರುವಂತಹ ಮಸಾಲೆನ ಹಾಕಿಬಿಟ್ಟು ಒಂದು ತ್ರೀ ಮಿನಿಟ್ಸ್ ನಾವು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಎಣ್ಣೆ ಹಾಗೆ ಉಳಿದ್ಬಿಟ್ಟಿದೆ ಅದರಲ್ಲಿ. ಚೆನ್ನಾಗಿ ಕುದಿಬೇಕು ಮಸಾಲೆ, ಚೆನ್ನಾಗಿ ಎಲ್ಲ ಹಸಿದೆ ಹಾಕ್ಕೊಂಡು ನಾವು ರುಬ್ಕೊಂಡಿರೋದ್ರಿಂದ ಇದು ಚೆನ್ನಾಗಿ ಫ್ರೈ ಆಗಬೇಕು ಒಗ್ಗರಣೆಯಲ್ಲಿ. ಹಾಗಾಗಿ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೋಸ್ಕರ ನಾನು ಒಂದು ಮೂರು ನಿಮಿಷಗಳ ಕಾಲ ನಾನು ಇದನ್ನು ಕುದಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಆ್ಯಕ್ಚುಲಿ ನಾನು ನೀರು ಹಾಕ್ತಾ ಇಲ್ಲ ಇಲ್ಲಿ, ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ. ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಹಾಕಿಬಿಟ್ಟು ಈಗ ಮೀಡಿಯಮ್ ಅಥವಾ ಲೋ ಹೀಟಲ್ಲೇ ಇಟ್ಕೊಂಡು ಒಂದು ಮೂರು ನಿಮಿಷಗಳ ಕಾಲ ಕುದಿಸ್ಕೋಬೇಕಾಗುತ್ತೆ ಈ ಮಸಾಲೆನ. ನೋಡಿ, ಗ್ರೀನ್ ಮಸಾಲೆ ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಇದು ಗ್ರೀನ್ ಚಿಲ್ಲಿ ಚಾಪ್ಸ್ ಇದು. ನೋಡಿ, ಒಂದು ಮೂರು ನಿಮಿಷ ಕುದಿಸಿದ್ದೀನಿ ನಾನು. ಈಗ ಚಿಕನನ್ನು ಫ್ರೈ ಮಾಡಿದ್ದಂತಹ ಚಿಕನ್ ಎಣ್ಣೆಯಲ್ಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಆ ಚಿಕನನ್ನು ಹಾಕ್ಬಿಟ್ಟು ಮತ್ತೆ ಒಂದು ಐದು ನಿಮಿಷಗಳ ಕಾಲ ನಾನು ಕುದಿಸ್ತಾ ಇದ್ದೀನಿ. ಮೀಡಿಯಮ್ ಹೀಟಲ್ಲೇ ಇಟ್ಕೊಳ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಇದೇನಿದೆ ಮಸಾಲೆ ಅದೆಲ್ಲ ಫುಲ್ ಸ್ವಲ್ಪ ಡ್ರೈ ಆಗಬೇಕು, ತಿಕ್ನೆಸ್ ಬರಬೇಕು. ಹಾಗೆಯೇ ಚಿಕನಿಗೆಲ್ಲ ಅಂಟ್ಕೋಬೇಕಲ್ಲ ಮಸಾಲೆ ಎಲ್ಲ, ಉಪ್ಪು ಖಾರ ಎಲ್ಲನೂ ಚಿಕನಿಗೆ ಅಂಟ್ಕೋಬೇಕಲ್ಲ, ಹಾಗಾಗಿ ಒಂದು ಫೈವ್ ಮಿನಿಟ್ಸ್ ನಾನು ಕುದಿಸ್ತಾ ಇದ್ದೀನಿ. ಇದು ಫೈವ್ ಮಿನಿಟ್ಸ್ ಕುದಿಸಿದ ನಂತರ ತಿಕ್ಕಾಗುತ್ತೆ ನೋಡಿ ಈ ಥರ ಕರೆಕ್ಟಾಗಿ. ಈಗ ಫೈವ್ ಮಿನಿಟ್ಸ್ ಆಗಿದೆ ನೋಡಿ, ತಿಕ್ನೆಸ್ ಬಂದಿದೆ ಎಲ್ಲ, ಮಸಾಲೆ ಎಲ್ಲ ಚಿಕನಿಗೆ ಅಂಟ್ಕೊಂಡಿದೆ, ಪರ್ಫೆಕ್ಟಾಗಿ ಆಗಿದೆ ನೋಡಿ. ಚಪಾತಿಗೆ, ಪೂರಿಗೆ, ದೋಸೆಗೆಲ್ಲ ಬರೋಷ್ಟು ಮಟ್ಟಿಗಾಗಿದೆ. ಈಗ ನೋಡಿ, ಅರ್ಧ ಹೋಳು ನಿಂಬೆಹಣ್ಣು ಬೀಜ ತೆಗೆದುಬಿಟ್ಟು ಆಚೆ ಹಾಕ್ತಿದ್ದೀನಿ ನೋಡಿ. ಆನಂತರ ನಿಂಬೆ ರಸನ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ನಿಂಬೆ ರಸ ಹಾಕಿದ ಮೇಲೆ ಏನು ಕುದಿಸೋ ಅವಶ್ಯಕತೆ ಇಲ್ಲ. ನಾನು ಈಗ ಲೋ ಹೀಟಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ನಿಂಬೆ ರಸನ ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡ್ತೀನಿ ನಾನು. ಈ ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಪರ್ಫೆಕ್ಟಾಗಿ ಬಂದಿದೆ ಈಗ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ತಿಕ್ನೆಸ್ ಇರಬೇಕು. ಇದು ತಣ್ಣಗಾದ ನಂತರ ಇನ್ನೂ ಫುಲ್ ತಿಕ್ಕಾಗುತ್ತೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಆಫ್ ಮಾಡಿಬಿಟ್ಟು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಬಿಟ್ಟು ಆ ನಂತರ ಸರ್ವ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಆಗಿರ್ಬೋದು ಇವಾಗ. ನೋಡಿ, ಎಷ್ಟು ಹದಕ್ಕೆ ಬಂದಿದೆ, ಕರೆಕ್ಟಾಗಿ ಬಂದಿದೆ ನೋಡಿ. ಗ್ರೇವಿ ಎಲ್ಲ ಕರೆಕ್ಟಾಗಿದೆ. ಆ್ಯಕ್ಚುಲಿ ಚಾಪ್ಸ್ ಇದು ಗ್ರೀನ್ ಚಿಲ್ಲಿ ಚಾಪ್ಸು.
ಇದಕ್ಕೆ ನಾನಿವತ್ತು ಚಪಾತಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ಪೂರಿಗೆ ಒಳ್ಳೆ ಕಾಂಬಿನೇಷನ್ ಇದು. ಹಾಗೆ ನೀವು ಅನ್ನಕ್ಕೂ ಊಟ ಮಾಡ್ಬೋದು ಇದನ್ನು. ಮುದ್ದೆ ಕೂಡ ಬೇಕಾದರೆ ಹಾಕ್ಕೊಂಡು ಸ್ವಲ್ಪ ಊಟ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅನ್ನಕ್ಕೂ ಚೆನ್ನಾಗಾಗುತ್ತೆ. ಬಿರಿಯಾನಿ ತಿಂತೀವಲ್ಲ ಆ ಥರ ಒಂದು ಅನಿಸುತ್ತೆ, ಬಿರಿಯಾನಿ ತಿಂದಂಗೆ ಅನಿಸುತ್ತೆ ಈ ಥರ ಒಂದು ಚಾಪ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಖಂಡಿತ. ನೋಡಿ, ರೆಡಿ ಆಯಿತು ಗ್ರೀನ್ ಚಿಲ್ಲಿ ಚಾಪ್ಸ್ ಇದು. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.